Hello friends, welcome to our YouTube channel. ಜಗತ್ತಿನಾದ್ಯಂತ ನಿನ್ನೆಯಿಂದ ಚೆನ್ನೈನಲ್ಲಿ ಹುಟ್ಟಿ ಬೆಳೆದಂಥ ಒಬ್ಬ ಹುಡುಗ, ಹದಿನೆಂಟು ವರ್ಷದ ಹುಡುಗ, ಯಾವಾಗಿಂದ ಈ ಚೆಸ್ ಚಾಂಪಿಯನ್ನ ಗೆದ್ದಿದ್ದಾರೆ ಅವಾಗಿಂದನೂ ಇವ್ರದೇ ಮಾತು ನಡೀತಾ ಇದೆ ಫ್ರೆಂಡ್ಸ್. ಸಾಧನೆ ಅಂದರೆ ನಿಜವಾಗ್ಲೂ ಈ ಥರ ಇರಬೇಕು. ಯಾರ್ಯಾರೆಲ್ಲ ನಿಮ್ಗೆ ಏನೇನೆಲ್ಲ ಅಂದಿದ್ದಾರೆ, ಯಾರ್ಯಾರಲ್ಲಿ ನೀವು ಏನು ಮಾಡೋಕ್ಕಾಗೋದಿಲ್ಲ ಅಂದಿದ್ದಾರೆ, ಅವರೆಲ್ಲರೂ ಕೂಡ ತಿರುಗಿ ನೋಡೋ ಥರ ಮಾಡಿಬಿಟ್ರೆ that is a great achievement. ಇವತ್ತಿನ ಒಂದು ಯಂಗ್ ಜನ್ರೇಷನ್ಗೆ ನಮ್ಮ ಗುಕೇಶ್ ಅವರು ಒಂದು ದೊಡ್ಡ ಗ್ರೇಟ್ ಎಕ್ಸಾಂಪಲ್ ಆಗಿದ್ದಾರೆ. ಆದರೆ ಅವ್ರ ಜರ್ನಿ ಏನಿದೆ ಅಲ್ಲ ಫ್ರೆಂಡ್ಸ್, ನಾನು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು, so that you should also get inspired by this young guy. ನೀವು ಕೂಡ ಬಹಳಷ್ಟು ಜನ ಯುವಕರಿದ್ದೀರಾ, ಆಮೇಲೆ ಯಾರು ತಂದೆ ತಾಯಿ ಆದವರು ಈ ವಿಡಿಯೋನ ನೋಡ್ತೀರಾ, ನಿಮಗೆ ಮುಂದೆ ನಿಮ್ಮ ಮಕ್ಕಳನ್ನ ಬೆಳೆಸ್ಲಿಕ್ಕೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನಾನು ಇಲ್ಲಿ ಒಂದು ಪ್ರಶ್ನೆನ ಹಾಕ್ತಾ ಇದ್ದೀನಿ, champions are born or made. ನೋಡಿ, ಚಾಂಪಿಯನ್ರು ಹುಟ್ಟುತ್ತಾ ಚಾಂಪಿಯನ್ ಆಗಿರ್ತಾರೋ ಅಥವಾ ಅವ್ರು ಮಾಡುವ ಪ್ರಯತ್ನದಿಂದ ಚಾಂಪಿಯನ್ರಾಗಿರ್ತಾರೋ ಅನ್ನೋದು ನನ್ನ ಪ್ರಶ್ನೆ. ಈ ಪ್ರಶ್ನೆಗೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಉತ್ತರವನ್ನು ಹಾಕಿ ಫ್ರೆಂಡ್ಸ್. ಭಾರತದೊಳಗೆ ನಾವು ಎಂಥ ಸೊಸೈಟಿ ಒಳಗಿದ್ದೀವಿ ಅಂದರೆ, ಒಂದನೇದು ನಮ್ಮ ಒಂದು ಸೊಸೈಟಿ ಒಳಗೆ ಏನೇನೆಲ್ಲ ರೂಲ್ಸ್ ಇದಾವೆ ಫ್ರೆಂಡ್ಸ್, ಏನೇನೆಲ್ಲ ನಾವು ಫಾಲೋ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತು ಇಂಟರ್ ಕಾಸ್ಟ್ ಮದುವೆ ಆಗೋದು ತಪ್ಪಂತೆ, ಆಮೇಲೆ ರಿಸರ್ವೇಷನ್ ವ್ಯವಸ್ಥೆ ಅಂತೆ, ಏನೇನೆಲ್ಲ ನಮ್ಮ ಸೊಸೈಟಿ ಒಳಗೆ ಹೇಳ್ತಾರೆ. ಆದರೆ ನನಗೆ ಹೇಳ್ರಿ, ಇವತ್ತು ಈ ದೇಶದೊಳಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಥವಾ ಪ್ಯೂನ್ ಆಗಬೇಕು, ಕ್ಲರ್ಕ್ ಆಗಬೇಕು, ಸರ್ಕಾರಿ ಹುದ್ದೆ ಒಳಗೆ ಹೋಗಬೇಕು ಅಂದರೆ ನಿಮಗೆ ಒಂದು ಕ್ವಾಲಿಫಿಕೇಷನ್ ಅಂತ ಇದೆ. ಏನು, ನೀವು ಡಿಗ್ರಿ ಮುಗಿಸಿರ್ಬೇಕು, ಪಿ ಯು ಸಿ ಮುಗಿಸಿರ್ಬೇಕು, ಟೆಂತ್ ಮುಗಿಸಿರ್ಬೇಕು ಅನ್ನುವಂಥ ಕ್ವಾಲಿಫಿಕೇಷನ್ಗಳು ಇದ್ದಾವೆ. ಆದರೆ ಇವತ್ತು ನಮ್ಮ ದೇಶದೊಳಗೆ ಮೈಂಡ್ಲೆಸ್ ಆಗಿ ಜ ಗ್ರೋ ಆಗ್ತಾ ಇರುವಂಥ ಪಾಪ್ಯುಲೇಷನ್ಗೆ ಏನು ಸೊಲ್ಯೂಷನ್ ಇದೆ? ಇವತ್ತು ಯಾರು ಮದುವೆ ಆಗ್ತಿದ್ದಾರೆ, ಸೊ ಅವರೆಲ್ಲರೂ ಕೂಡ ಮಕ್ಕಳನ್ನ ಹೆರ್ತಿದ್ದಾರೆ ಫ್ರೆಂಡ್ಸ್. ಆದರೆ ನನಗನ್ಸುತ್ತೆ ನಮ್ಮ ದೇಶದೊಳಗೆ ಆದಷ್ಟು ಬೇಗ ಮಕ್ಕಳನ್ನ ಹೆರ್ಲಿಕ್ಕೂ ಕೂಡ, ತಂದೆ ತಾಯಿ ಆಗ್ಲಿಕ್ಕೂ ಕೂಡ ಒಂದು ಕ್ವಾಲಿಫಿಕೇಷನ್ ಅಂತ ಫಿಕ್ಸ್ ಮಾಡಬೇಕು. ಆಮೇಲೆ ಯಾವಾಗ ಒಬ್ಬ ಹುಡುಗ ಆ್ಯಂಡ್ ಒಬ್ಬ ಹುಡುಗಿ ಮದುವೆ ಆದಮೇಲೆ ಅವರೇ ಯಾಕೆ ಹುಟ್ಟಿದ್ದಾರೆ, ಅವ್ರು ಏನು ಮಾಡಬೇಕಾಗಿದೆ, ಅವ್ರು ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲದೆ ಇರುವಾಗ, ಏನೂ ಗೊತ್ತಿಲ್ಲದೆ ಇರುವಂಥ ಒಂದು ಜೀವವನ್ನು ಅಂದರೆ ಮಕ್ಕಳನ್ನ ಹೆರ್ತಿದ್ದಾರೆ. ಆ್ಯಂಡ್ ಆ ಮಕ್ಕಳ ಬೇಕು ಬೇಡಿಕೆಗಳಿಗೆ ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ. ಆದ್ರಿಂದನೇ ಇವತ್ತಿನ ಈ ಯುವಕರು ಇಷ್ಟೊಂದು ಡೈಲಮ ಒಳಗೆ, ಇಷ್ಟೊಂದು ಸಮಸ್ಯೆ ಒಳಗೆ ಉಳಿಲಿಕ್ಕೆ ಕಾರಣ ಆಗ್ತಿದೆ. ಅದಕ್ಕೆ ಗುಕೇಶ್ ಅವರ ಒಂದು ಎಕ್ಸಾಂಪಲ್ನ ಹೇಳ್ತೀನಿ. ನಾನು ಯಾವತ್ತೂ ಕೂಡ ಕ್ಲಾಸ್ ಒಳಗೆ ಸ್ಟೂಡೆಂಟ್ಸ್ಗೆ ಹೇಳ್ತಿರ್ತೀನಿ, ಭಾಳ ಜನ ninety percent of the parents ಮಕ್ಕಳನ್ನ ಹೆರಬೇಕು, ಅವರ ಸುಖ ದುಃಖಗಳಿಗೆ ಭಾಗಿಯಾಗಬೇಕು, ಆರ್ ಅವರನ್ನು ನಾನು ಹೆಂಗೆ ಬೆಳೆಸಬೇಕು ಅಂದರೆ ಅವ್ರಿಗೆ ಟೈಮ್ ಕೊಟ್ಟು, ಅವರು ಅವ್ರ ಇಂಟ್ರೆಸ್ಟ್ ಏನಿದೆ ಅದಕ್ಕೆ ನಾವು ಪ್ರೋತ್ಸಾಹ ಕೊಟ್ಟು, ಅವ್ರು ಏನು ಮಾಡಬೇಕಂತಾರೆ ಲೈಫ್ ಒಳಗೆ ಅದ್ರ ಸಂಬಂಧ ಮಕ್ಕಳನ್ನ ಪ್ರೋತ್ಸಾಹ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಪೇರೆಂಟ್ಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಏನೋ ಮಾಡಕ್ಕೆ ಹೋಗಿ ಏನೋ ಆಗಿ ಮಕ್ಕಳು ಹುಟ್ಟುತ್ತಿದ್ದಾವೆ. ಹಿಂಗಾಗಿ ಯಾರೂ ಕೇರ್ ಮಾಡೋರಿಲ್ಲ. ಆ ಮಕ್ಕಳಿಗೆ ಸಮಸ್ಯೆ ಬಂದಾಗ ಆ ಸಮಸ್ಯೆಗಳನ್ನು ಕೂಡ ಯಾರೂ ಕೇಳೋರಿಲ್ಲ. ಆದರೆ ಗುಕೇಶ್ನ ಸ್ಟೋರಿನ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಪೇರೆಂಟ್ಸ್ ಅಂದರೆ ಟೂ ಟೈಪ್ಸ್ ಇರ್ತಾರೆ. ಆ್ಯಂಡ್ ಟೂ ಟೈಪ್ಸ್ ಒಳಗೆ ಒಬ್ರು ಯಾರಾದರೂ ಇರಬೇಕು ಅಂತ ನನಗನ್ಸುತ್ತೆ. ಒಂದು, ಎಲ್ಲವನ್ನು ತಿಳ್ಕೊಂಡಂಥ ಮಾಡ್ರನ್ ಮೈಂಡ್ ಸೆಟ್ಟನ್ನು ಹೊಂದಿರುವಂಥ, ಅಂದರೆ ಅವ್ರೇನು ಹೇಳ್ತಾರೋ ಅದನ್ನೂ ಹೇಳಿ ನಮ್ಮಿಂದ ಏನು ಬರುತ್ತೋ ಅದನ್ನೂ ಕೇಳುವಂಥ ಒಂದು ಕ್ಯಾಟಗರಿ ಪೇರೆಂಟ್ಸ್ ಇರ್ತಾರೆ. ಅಂದರೆ ನಿಮ್ಮ ಅನಿಸಿಕೆನೂ ಕೇಳ್ತಾರೆ, ಅವ್ರ ಅನಿಸಿಕೆನೂ ಹೇಳ್ತಾರೆ. ಅದು ಆದಮೇಲೆ ಯಾವ್ದು ಒಳ್ಳೆಯದು ಆ ನಿರ್ಧಾರ ತಗೋತಾರೆ. ಒಂದು ಇಂಥ ಪೇರೆಂಟ್ಸ್ ಇರಬೇಕು, ಇಲ್ಲ ಏನೂ ತಿಳಿದೇ ಇರುವಂಥ ಪೇರೆಂಟ್ಸ್ ಇರಬೇಕು. ಮೀನ್ಸ್ ನೀನು ಏನು ಓದ್ತೀಯಾ, ಏನು ಮಾಡ್ತೀಯಾ, ಯಾವ ಜಾಬ್ಗೆ ಹೋಗ್ತೀಯಾ ಅವ್ರಿಗೇನು ಗೊತ್ತಿಲ್ಲ, ಆ ಥರದ್ದಾದರೂ ಪೇರೆಂಟ್ಸ್ ಇರಬೇಕು. And I am telling you guys, I am very lucky. Second type of ಪೇರೆಂಟ್ಸ್ನ ನನಗೆ ದೇವರು ಕೊಟ್ಟಿದ್ದು. ಆ್ಯಂಡ್ ಅದಕ್ಕೆ ನನಗೆ ತುಂಬ ಹೆಲ್ಪ್ ಕೂಡ ಆಗಿದೆ. ನನ್ನ ಪೇರೆಂಟ್ಸ್ ಯಾವತ್ತೂ ಕೂಡ ಇಂಟ್ರಪ್ಟ್ ಮಾಡಿಲ್ಲ, ಬಹಳನೇ ಸಪೋರ್ಟ್ ಕೂಡ ಮಾಡಿದ್ದಾರೆ. ನೋಡಿ, ಇವತ್ತು ಗುಕೇಶ್ದು ಏನಾಗಿದೆ ಅಂದರೆ, ಅವ್ರ ಪೇರೆಂಟ್ಸು ಡಾಕ್ಟರ್ ಇದ್ದಾರೆ, ಇಬ್ಬರು ಕೂಡ, ತಂದೆ ತಾಯಿ ಕೂಡ ಡಾಕ್ಟರ್ ಇದ್ದಾರೆ. ಯಾವಾಗ ಗುಕೇಶ್ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ರು ಆವಾಗ ಇವ್ರ ತಂದೆ ತಾಯಿಗೆ ರಿಯಲೈಸ್ ಆಗುತ್ತೆ ಈ ಹುಡುಗನಿಗೆ ಚೆಸ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು. ಸಿ, ರಿಯಲೈಸೇಷನ್ ಆ ಮಗುನ ಪ್ರತಿಯೊಂದು ಬಾರಿನೂ ಅಬ್ಸರ್ವ್ ಮಾಡಿ ಹೆಂಗೆ ಮಾಡ್ತಾರೆ ನೋಡಿ. ಯಾವಾಗ ಇವ್ರಿಗೆ ಗೊತ್ತಾಯ್ತೋ ಈ ಗುಕೇಶ್ಗೆ ಚೆಸ್ ಆಡೋದು ಅಂದರೆ ತುಂಬ ಇಷ್ಟ ಅಂತ, ಅವಾಗಿಂದ ಸ್ಕೂಲ್ನ ಬಿಡಿಸ್ಬಿಟ್ಟಿದ್ದಾರೆ. ಸ್ಕೂಲ್ಗೆ ಹೋಗಿಲ್ಲ ಅವನು ಫೋರ್ತ್ ಸ್ಟ್ಯಾಂಡರ್ಡಿಂದ. ಗಾಯ್ಸ್, ಇವತ್ತು ಗೌರ್ಮೆಂಟ್ ಜಾಬ್ ತಗೊಳ್ಳಿಲ್ಲ ಅಂದರೆ ನೀವು ಜೀವನನೇ ವೇಸ್ಟು, ನಿಮ್ಮ ನೀವು ಈ ಭೂಮಿ ಮೇಲೆ ಬದುಕಲೇಬಾರ್ದು ಅನ್ನುವಂಥ ಸೊಸೈಟಿ, ಅನ್ನುವಂಥ ಪೇರೆಂಟ್ಸ್, ಅನ್ನುವಂಥ ಈ ಇಂಥ ಸಮಾಜದೊಳಗೆ ನಾವಿದ್ದೀವಿ. ನಾಲ್ಕನೇ ಸ್ಟ್ಯಾಂಡರ್ಡ್ ಇದ್ದಾಗೆ ಅವ್ರ ಮಗುನ ಒಂದು ಇಂಟ್ರೆಸ್ಟ್ನ ಫಿಗರ್ ಔಟ್ ಮಾಡಿದಂಥ ಪೇರೆಂಟ್ಸು. ಅದು ಆದಮೇಲೆ ನೋಡಿ, ಇವರು ಚೆಸ್ ಆಡಬೇಕು ಅಂದರೆ ಅಪೋಸಿಟ್ ಆಗಿ ಯಾರಾದರೂ ಹೆಲ್ಪ್ ಮಾಡೋಕ್ಕಿರ್ಬೇಕಾ? ಅವ್ರ ತಂದೆ ಡಾಕ್ಟ್ರ್ ಇದ್ದವರು ಅವ್ರ ಜಾಬ್ನ ಬಿಟ್ಟು ಮಗನ ಒಂದು ಏಳಿಗೆಗಾಗಿ, ಮಗನ ಒಂದು ಡ್ರೂಮ್ ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕಾಗಿ, ಒಬ್ಬ ಚಾಂಪಿಯನನ್ನು ಬೆಳೆಸ್ಲಿಕ್ಕಾಗಿ ಈವನ್ ಅವರ ಒಂದು ಕರಿಯರ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ. ಆ್ಯಂಡ್ ಅವಾಗಿಂದ ಅವ್ರ ಮಗುನ ಅವರು ಗೈಡ್ ಮಾಡೋಕ್ಕೆ ಶುರು ಮಾಡ್ತಾರೆ. ನೋಡಿ, ಇಷ್ಟೆಲ್ಲ ಸ್ಯಾಕ್ರಿಫೈಸ್. ಆಮೇಲೆ ಅವರ ಒಂದು ಪೇರೆಂಟ್ಸ್ ಎಷ್ಟು ಚಿಕ್ಕ ವಯಸ್ಸಿನೊಳಗೆ ಆ ಮಗುವಿನ ಇಂಟ್ರೆಸ್ಟ್ನ ಕಂಡು ಹಿಡಿದಿದ್ದಾರೆ. ಅರೇ, ಈಗಿನ ಪೇರೆಂಟ್ಸ್ ಇಂಟ್ರೆಸ್ಟ್ ಕಂಡು ಹಿಡಿದು ಬಿಡ್ರಿ, ಮಗುವಿನ ಯಾವ ಆಗು ಹೋಗುಗಳಿಗೂ ಮಗು ತಪ್ಪು ಮಾಡಿದರೆ ಹೊಡೆಯೋದು ಬಡಿಯೋದು ಮಾಡುವಂಥ ಪೇರೆಂಟ್ಸ್ ಇದ್ದಾರೆ, ಇಂಥ ಮಕ್ಕಳು ಎಲ್ಲಿ ಇಲ್ಲ ಅನ್ನುವಂಥ ಪೇರೆಂಟ್ಸ್ ಇದ್ದಾರೆ. ಆದರೆ ಆ ಮಗುನ ತಿದ್ದಿ, ಆ ಮಗುನ ಆ ಮಗುವಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಆ ಮಗುವಿಗೆ ತಿಳಿಯುವ ಹಾಗೆ ಹೇಳುವಂಥ ಪೇರೆಂಟ್ಸ್, ಆಮೇಲೆ ಆ ಮಗು ಎದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಕಂಡು ಹಿಡಿದು ಅದ್ರ ಮೇಲೆ ತಮ್ಮ ಎನರ್ಜಿ ಎಫರ್ಟ್ನ ಹಾಕಿ, okay, that's really great friends. ಅವ್ರ ಮದರು.
ಒಬ್ಬರು ಮಾತ್ರ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾರೆ. ಅವ್ರಿಗೆ ಬರುವಂಥ ಇನ್ಕಮ್ ಒಳಗೆ ತಂದೆ ಮಗ ಕೂಡ ಚೆಸ್ ಆಡ್ತಾರೆ. ಆ್ಯಂಡ್ ಬೇರೆ ಕಡೆ ಇಂಡಿಯಾದೊಳಗೆ ಅಷ್ಟೆಲ್ಲ, ಜಗತ್ತಿನೊಳಗೆ ಬೇರೆ ಬೇರೆ ಕಡೆ ಹೋಗಿ ಚಾಂಪಿಯನ್ಶಿಪ್ನ ಆಟ ಆಡ್ತಾರೆ. ಆ್ಯಂಡ್ ಎಲ್ಲ ದುಡ್ಡು ಕೂಡ ಅವ್ರ ಮದರು ಮತ್ತು ಸ್ವಲ್ಪ ದೊಡ್ಡವರಾದಾಗ ಸ್ಪಾನ್ಸರ್ಶಿಪ್ ಕೂಡ ಬರ್ತವೆ. ಅದರ ಉಪಯೋಗ ಮಾಡಿಕೊಂಡು ಇವರು ಬೆಳಿಲಿಕ್ಕೆ ಸಹಾಯ ಆಯಿತು. ಈವನ್ ನೋಡಿ, ಇವರು ಹತ್ತು ವರ್ಷದ ಹಿಂದೆ ಯಾವಾಗ ವಿಶ್ವನಾಥನ್ ಆನಂದ್ ಅವರು another definitely chess great champion ಅಂತಲೇ ಹೇಳ್ಬೋದು, ಅವರಿಂದನೇ ಈ ಕಲ್ಚರ್ ಬೆಳೀತಾ ಇದೆ ಇಂಡಿಯಾದೊಳಗೆ. That's really great. Cricket ಬಿಟ್ಟು ಬೇರೆ ಸ್ಪೋರ್ಟ್ಸ್ ಬೆಳೀತಾ ಇದ್ದಾವೆ. ಯಾವಾಗ ವಿಶ್ವನಾಥನ್ ಆನಂದ್ ಸರು ಈ ವಿಶ್ವ ಚಾಂಪಿಯನ್ ಆಗ್ತಾರೆ, ಚೆಸ್ ಚಾಂಪಿಯನ್ ಆಗ್ತಾರೆ, ಆವಾಗ ಗುಕೇಶ್ ಹತ್ತು ವರ್ಷದ ಹಿಂದೆ ಒಂದು ಆ ಒಂದು ಪ್ರೋಗ್ರಾಮ್ನ ನೋಡೋಕ್ಕೆ ಹೋಗಿ ಅಲ್ಲಿ ಕೂತು ಅನ್ಕೊಂಡ ಅಂತೆ, ನಾನು ಕೂಡ ಯಂಗೆಸ್ಟ್ ಚಾಂಪಿಯನ್ ಆಗಬೇಕು, ಚೆಸ್ ಚಾಂಪಿಯನ್ ಆಗಬೇಕು ಅಂತ. And that ten years of visualisation guys, I am again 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 and again I am telling you, ಇಷ್ಟೊಂದು ಪಾಪ್ಯುಲೇಷನ್ ಇರುವಾಗ ಇಷ್ಟೊಂದು ಜನಸಂಖ್ಯೆ ಒಳಗೆ ನಾವು ಸಕ್ಸಸ್ಫುಲ್ ಆಗಬೇಕು ಅಂದರೆ ಒಂದು ವಾರ, ಒಂದು ತಿಂಗಳು, ಆರು ತಿಂಗಳು, ಒಂದು ವರ್ಷದೊಳಗೆ ಆಗಲಿಕ್ಕಿಲ್ಲ. ಯಾಕಂದರೆ ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಪ್ರತಿದಿನ ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗುತ್ತೆ. ಸೋ ಮೆನಿ ಸ್ಯಾಕ್ರಿಫೈಸ್. ಅವ್ರ ಪೇರೆಂಟ್ಸ್ಗೆ ಅವನು ರೇರ್ ಆಗಿ ಮೀಟ್ ಆಗ್ತಿದಂತೆ, because ಬೇರೆ ಬೇರೆ ಕಡೆ ಹೋಗಬೇಕು, ಬೇರೆ ಬೇರೆ ಚೆಸ್ ಚಾಂಪಿಯನ್ ಒಳಗೆ ಪಾರ್ಟಿಸಿಪೇಟ್ ಮಾಡಬೇಕು, ಅಲ್ಲಿ ವಿನ್ ಮಾಡಬೇಕು, ಅದಕ್ಕೆ ಸ್ಟ್ರಾಟಜಿ ಮಾಡಬೇಕು. That is not at all easy, okay. ಆದರೆ ನೀನು ಹುಟ್ಟಿದ್ದು ಸಾಧನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆ ಪೇರೆಂಟ್ಸು ಕೂಡ ಹೆಂಗೆ ಮಗುನ ಬೆಳೆಸಿದ್ದಾರೆ, ಓಕೆ. ಭಾಳ ಸರ್ತಿ ನಾವೆಲ್ಲೋ ಸ್ಕೂಲ್ಗೋ ಕಾಲೇಜ್ಗೋ ಹೋಗ್ತೀವಿ ಅಂದಾಗ ಭಾಳ ಸರ್ತಿ ಪೇರೆಂಟ್ಸ್ ಏನಾಗುತ್ತೋ, ಅಲ್ಲಿ ಹೋದರೆ ಆ ಊರೊಳಗೆ ಹೆಂಗಾಗುತ್ತೋ ಹಿಂಗಾಗುತ್ತೋ, ನಾವು ನೂರಾ ಎಂಟು ಸಮಸ್ಯೆಗಳನ್ನ ಹೇಳ್ತಿದ್ದೀವಿ. ಬಟ್ ನಮ್ಮನ್ಗೆ ನೋಡಿ, ಅದಕ್ಕೆ ನಾವು ಕಾಮನ್ ಪೀಪಲ್ ಆಗಿ ಉಳಿತೀವಿ friends, okay. Champions are not born guys, okay. Champions ಹುಟ್ಟಿದಾಗಿಂದ ಯಾರೂ ಚಾಂಪಿಯನ್ಸ್ ಇರೋದಿಲ್ಲ, ಹುಟ್ಟಿದಾಗಿಂದ ಯಾರೂ ಹಂಗೆ ಹುಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅವ್ರು ಮಾಡುವಂಥ ಎಫರ್ಟ್, ಅವ್ರು ಮಾಡುವಂಥ ಸ್ಯಾಕ್ರಿಫೈಸ್ ನೋಡಿ. ಹಂಗಂತ ಹೇಳಿ ಗುಕೇಶ್ ಸೋತಿಲ್ಲ ಅಂತಲ್ಲ, he lost so many chess champions, okay. So ಅವರ ಇಂಟರ್ವ್ಯೂ ನೋಡಬೇಕಾದ್ರೆ ಎವ್ರಿ ಟೈಮ್ ಸೋತಾಗ್ಲೂ ಕೂಡ ಇಲ್ಲ, ನಾನು ಇನ್ನೂ ಎಫರ್ಟ್ ಮಾಡಬೇಕು, ನಾನು ಈ ಸರ್ತಿ ಸಕ್ಸಸ್ಫುಲ್ ಆಗಬೇಕು ಅಂತ ಅವ್ರಿಗೆ ತಲೆ ಒಳಗೆ ಬರ್ತಾ ಇರೋದೇ ಅದು ಅಂತೆ. That is what championship guys. ಸವಾಲಿನ ಹಾದಿಗಳು ಒಂದು ಎರಡು. ಫೋರ್ತ್ ಸ್ಟ್ಯಾಂಡರ್ಡ್ ಇನ್ ಕೇಸ್ ಏನಾದರೂ ಚೆಸ್ ಒಳಗೆ ಚಾಂಪಿಯನ್ ಆಗಲಿಲ್ಲ ಅಂದರೆ ಏನಾಗುತ್ತೆ ಜೀವನ? ಜಸ್ಟ್ ಇಮ್ಯಾಜಿನ್ ಮಾಡಿರಿ. ಈ society will kill us guys. ಈ ಈ ಈ ಸೊಸೈಟಿ, ಈ ಸಮಾಜ ಇದೆ ಅಲ್ವಾ, ಯಾರು ಮೂರ್ಖರು ಹೇಳಿದ್ದಾರೆ ಬರೀ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ. ಮಕ್ಕಳ ಇಂಟ್ರೆಸ್ಟ್ ಮೇಲೆ ಯಾರೂ ಕೂಡ ಎಫರ್ಟ್ ಹಾಕೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ನೋಡಿ, ಕಮಲ ಅರಳೋದು ಯಾವತ್ತೂ ಕೆಸರೊಳಗೇನೆ, ಓಕೆ. ಯಾರು ನಿಮಗೆ ಸಮಸ್ಯೆಗಳಿದಾವೆ, I am telling you, ಯಾರು ನೀವು ಸಮಸ್ಯೆಗಳಿದಾವೆ, ನನಗೆ ಆ ಸಮಸ್ಯೆ ಇದೆ, ನನಗೆ ಬಡತನ ಇದೆ ಅಂತ ಹೇಳ್ತಿರೋ, ನನಗನ್ಸುತ್ತೆ ಅದುವೇ ನಿಮಗೆ ದೇವ್ರು ಕೊಟ್ಟಂಥವರ ಚಾಲೆಂಜ್ ಆಗಿ ತಗೊಳ್ರಿ, ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ. ನೋಡಿ, ಯಾವಾಗ ನಾನು ಸೋತು ಹೋಗ್ತೀನೋ, ಎವ್ರಿ ಟೈಮ್ ನಾನು ಈಗ ಸೋತಿದ್ದೀನಿ, ಓಕೆ, ನಾನು ನಿಮಗೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇವಾಗ ನಾನು ಎಷ್ಟು ಎನರ್ಜೆಟಿಕ್ ಆಗಿದ್ದೀನಿ, ಇಡೀ ದಿನ ಇಷ್ಟೇ ಎನರ್ಜೆಟಿಕ್ ಆಗಿ ನಾನು ಇರೋದಿಲ್ಲ, ಯಾರೂ ಇರೋದಿಲ್ಲ ಫ್ರೆಂಡ್ಸ್, ಯಾರೂ ಇರ್ಲಿಕ್ಕೆ ಸಾಧ್ಯನೂ ಇಲ್ಲ. ನಮ್ಮ ಮೂಡ್ ಅಪ್ ಡೌನ್ ಆಗ್ತಾ ಇರ್ತವೆ. ಈಗ ಏನೋ ನಾವು ಮಾಡಬೇಕು ಅನಿಸಿದ್ದು ಇನ್ನೊಂದು ಸ್ವಲ್ಪ ಟೈಮ್ ಟೈಮ್ ಬಿಟ್ಟು ಇಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕಾಗೋದಿಲ್ಲ ಅನ್ನಿಸ್ಬೋದು. ಆದರೂ ಕೂಡ ನಾನು ಮಾಡಲೇಬೇಕು ಅನ್ನುವಂಥ ಮನೋಭಾವನ ಇಟ್ಕೊಂಡವರು ಚಾಂಪಿಯನ್ ಆಗ್ತಾರೆ ಫ್ರೆಂಡ್ಸ್. ಓಕೆ, ಚಾಂಪಿಯನ್ ಮೈಂಡ್ಸೆಟ್ ಹೆಂಗಿದೆ ಅಂದರೆ, ಇವತ್ತು ನಾನು ಸೋತಿರ್ಬೋದು, ನಾಳೆ ನನ್ನ ಟೈಮು ಇನ್ನೂ ಕೆಟ್ಟದ್ದು ಬರ್ಬೋದು, ನಾಡ್ದಂತೂ ನಾನು ಬದುಕ್ತೀನೋ ಸಾಯ್ತೀನೋ ಗೊತ್ತಿಲ್ಲ ಅಂತ ಅನಿಸ್ಬೋದು. ಆದರೆ ಅದು ಆದಮೇಲೆ ನೆಕ್ಸ್ಟ್ ದಿನ ಐತ್ಲ, ನಾನೇನಾದರೂ ಗೆದ್ದರೆ then rest is history ಅನ್ನುವಂಥ ಒಂದು ಮನೋಭಾವ. ಯಾರೂ ಕೂಡ ಸೋಲ್ದೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ಸೋಲ್ದೇನೆ ನೀವು ಸ್ಟ್ರಾಂಗ್ ಆಗಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಎಷ್ಟು ಬಾರಿ ನೀವು ಸೋತಿದ್ದೀರೋ ಅಷ್ಟು ನೀವು ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ ಇದೆ friends. Again and again pass ಆಗ್ತಾ ಇರುವಂಥ, ಅಗೇನ್ ಆ್ಯಂಡ್ ಅಗೇನ್ ಸಕ್ಸಸ್ಫುಲ್ ಆಗ್ತಾ ಇರುವಂಥ ಜನರ ಮೈಂಡ್ಸೆಟ್ನ ನೋಡಿದರೆ ನೀವು ಚಿಕ್ಕವರಿದ್ದಾಗಿಂದ ಯಾರು ಸಕ್ಸಸ್ಫುಲ್ ಆಗಿದ್ದಾರೆ ಅವ್ರ ಮೈಂಡ್ಸೆಟ್, ಅವ್ರಿಗೆ ಪೇಷನ್ಸ್ ಇಲ್ಲ, ಅವ್ರಿಗೆ ಎಲ್ಲನೂ ಕೂಡ ಬೇಕಾದಾಗ ಸಿಕ್ಕಿದೆ. ಆದರೆ ಯಾವ ವ್ಯಕ್ತಿ ಫೇಲ್ ಆಗಿದ್ದಾನೆ, ಅದಕ್ಕೆ ಫೇಲ್ ಆಗಿದ್ದ ವ್ಯಕ್ತಿ ಇವತ್ತು I A S exam clear ಮಾಡ್ತಿದ್ದಾರೆ. ಯಾವಾಗ ಡ್ರಾಪ್ಔಟ್ ಆದಂಥ ವ್ಯಕ್ತಿ ಲೈಕ್ ಬಿಲ್ ಗೇಟ್ಸ್ ಆಗಿರ್ಬೋದು, ಆ್ಯಂಡ್ ಈ ಅಂಬಾನಿ ಫ್ಯಾಮಿಲಿಯೊಳಗೆ ಇರೋರಾಗಿರ್ಬೋದು, ಆ್ಯಂಡ್ ಈ ಈ ಎಲ್ಲ ವ್ಯಕ್ತಿಗಳು ಮು ಇವರೆಲ್ಲ ದೊಡ್ಡ ಗ್ರೇಟ್ ಅಕಾಡೆಮಿಕ್ ಆಗಿ ಅಚೀವ್ಮೆಂಟ್ ಮಾಡಿದವರಲ್ಲ. ಈವನ್ ನರೇಂದ್ರ ಮೋದಿಜಿ ಸಿಕ್ಕಾಪಟ್ಟೆ ಹಾರ್ವರ್ಡು ಆಕ್ಸ್ಫರ್ಡ್ ಒಳಗೆ ಓದ್ದವರಲ್ಲ. ಆದರೆ ಈ ಈ ಒಂದು ಆ ಒಂದು ಯಾವ ಒಂದು ಕೆಲಸ ಮಾಡುತ್ತಿದ್ದಾರೆ ಅದಕ್ಕೆ ಏನು ಬೇಕೋ ಆ ಕ್ವಾಲಿಟಿಗಳನ್ನು ಇವರು ಡೆವಲಪ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ವೇಟ್ ಮಾಡಿದ್ದಾರೆ, ಅನೇಕ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಸಮಸ್ಯೆಗಳಾದಾಗಲೂ ಕೂಡ ಯಾವುದೇ ಕಾರಣಕ್ಕೂ ಅವ್ರು ಮಾಡ್ತಾ ಇರುವಂಥ ಕೆಲಸನ ಬಿಟ್ಟಿಲ್ಲ. ಅದಕ್ಕೇ ಇವರೆಲ್ಲ ಚಾಂಪಿಯನ್ ಆಗೋಕ್ಕೆ ಸಾಧ್ಯ ಆಗಿದೆ ಫ್ರೆಂಡ್ಸ್. ನಾನು ಕೂಡ ಈಗಿನ ಜನ್ರೇಷನ್ಗೆ ಇದನ್ನೇ ಹೇಳ್ತೀನಿ, ನೀವು ಏನು ಮಾಡಬೇಕಾಗಿದೆ ಅಂದರೆ ನಿಮ್ಮ ವಿಜುವಲೈಸೇಷನ್ ಸ್ಟ್ರಾಂಗ್ ಇರಬೇಕು. ಇವತ್ತು ನಿಮ್ಮದು ಈ ಸದ್ಯ ಮೂಡ್ ಹೆಂಗಿದೆ, ನಿಮ್ಮದು ನಾಳೆ ಹಂಗಿರ್ಲಿಕ್ಕಿಲ್ಲ. ಆವಾಗಲೂ ಕೂಡ ಯಾವುದೇ ತಪ್ಪು ನಿರ್ಧಾರಗಳನ್ನ ತಗೊಳಂಗಿಲ್ಲ. ನೀವು ಡಿಸೈಡ್ ಮಾಡಿರಿ ಹಿಂಗಾಗಬೇಕು ಅಂತ, yes please take the time. ನಾನು ಸರ್ಕಾರಿ ಉದ್ಯೋಗನೇ ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮಗೆ ಬಿಸ್ನೆಸ್ ಮಾಡಬೇಕಂತ ಇದೆಯಾ, ಕೃಷಿ ಮಾಡಬೇಕಂತ ಇದೆಯಾ, have a visualisation. Next ಐದು ವರ್ಷದೊಳಗೆ ನಾನು ಎಲ್ಲಿ ಹೋಗಿ ತಲುಪ್ತೀನಿ, ನೆಕ್ಸ್ಟ್ ಐದು ವರ್ಷದೊಳಗೆ ನಾನು ಎಲ್ಲಿರ್ತೀನಿ, ನೆಕ್ಸ್ಟ್ ಹತ್ತು ವರ್ಷದೊಳಗೆ ನಾನು ಏನೇನೆಲ್ಲ ಸಾಧನೆ ಮಾಡಬೇಕು. ಓಕೆ, ಇವತ್ತಿನ ಒಂದು ಇಂಥ ಒಂದು ಕಾಂಪಿಟೇಟಿವ್ ಜಗತ್ತಿನೊಳಗೆ ನಾವಿದ್ದೀವಿ ಅಂದರೆ ಲಾಂಗ್ ಟರ್ಮಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದೇ ಆದರೆ ನಾವು ಕೂಡ ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ ಇದೆ. ಗುಕೇಶು ಯಂಗೆಸ್ಟ್ ಚಾಂಪಿಯನ್ ಆಗಬೇಕು ಅಂತ ಹೇಳ್ಬಿಟ್ಟು ಹತ್ತು ವರ್ಷದ ಹಿಂದೆನೇ ಡಿಸೈಡ್ ಮಾಡಿದ್ದು guys. And see the sacrifice, ಯಾರಿಗಿರುತ್ತೆ ಅಷ್ಟೊಂದು ಧೈರ್ಯ ನಾಲ್ಕನೇ ಸ್ಟ್ಯಾಂಡರ್ಡ್ಗೆ ಸಾಲಿ ಬಿಡೋದು. ಇವತ್ತು ಡಿಗ್ರಿ ಆದಮೇಲೂ ಕೂಡ ನಮಗೆ ಸೋ ಮಚ್ ಆಫ್ ಅರೆ ನಾಳೆ ಜಾಬ್ ಸಿಗಲಿಲ್ಲ ಅಂದರೆ ನನ್ನ ಕತೆ ಏನು, ಏನಾಗುತ್ತೆ ಏನಾಗುತ್ತೆ ಅನ್ನುವಂಥ ಭಯ ಇರುತ್ತೆ. ಆದರೆ ನೀವು ಭಯವನ್ನು ಹಿಮ್ಮೆಟ್ಟಿಸಬೇಕು ಅಂದರೆ ನೀವು ಡಿಸಿಪ್ಲಿನ್ ಆಗಿ ಅಗೇನ್ ಆ್ಯಂಡ್ ಅಗೇನ್ ಫೇಲ್ ಆದರೂ ಕೂಡ ಸೇಮ್ ವರ್ಕ್ನ ಮಾಡೋದ್ರಿಂದ ಡೆಫಿನೆಟ್ಲಿ ನೀವು ಅದರಿಂದ ಓವರ್ಕಮ್ ಮಾಡ್ಬೋದು ಫ್ರೆಂಡ್ಸ್. ಆದ್ದರಿಂದನೇ champions are not born, champions are made. So ನೀವು ಕೂಡ ಸರಿಯಾದ ಎಫರ್ಟ್ನ ಹಾಕಿದರೆ, ಸರಿಯಾದ ರೀತಿಯಲ್ಲಿ ಹಾಕಿದರೆ ನೀವು ಗೆಲ್ಲೋದು ಮಾತ್ರ ನಿಮ್ಗೆ ಇಂಪಾರ್ಟೆಂಟು. ನಿಮ್ಮ ಮಿಸ್ಟೇಕ್ಸಿಂದ ಕಲಿತಾ ಹೋದರೆ ಡೆಫಿನೆಟ್ಲಿ ನಾವು ಕೂಡ ನಾವು ಮಾಡುವಂಥ ಕೆಲಸದೊಳಗೆ ನಾವು ಚಾಂಪಿಯನ್ ಆಗಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ಗುಕೇಶ್ ಬಗ್ಗೆ ಇವತ್ತು ಜಗತ್ತೇ ಓದ್ತಾ ಇದೆ, ಈ ದೇಶದೊಳಗೆ ಓದ್ತಿದ್ದಾರೆ. ಆ್ಯಂಡ್ ಏನೇನೆಲ್ಲ ಒಂದು ಭಯ ಬರ್ತಿದ್ದಾವೆ ಬರ್ತಿರ್ತವೆ ಎಲ್ಲರಿಗೂ ಕೂಡ ಬರ್ತವೆ ಫ್ರೆಂಡ್ಸ್. ನೀವು ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ವಿದ್ಯಾರ್ಥಿಗಳಿಗೆ ನಾನು ಪಾಸ್ ಆಗ್ತೀನೋ ಇಲ್ಲೋ ಅನ್ನೋಂಥ ಭಯ ಎಲ್ಲರಿಗೂ ಬರುತ್ತೆ, ನಿಮ್ಗಷ್ಟೇ ಅಲ್ಲ. Okay, and ups and downs ಇದ್ದೇ ಇರ್ತವೆ. ಬಟ್ ಎವ್ರಿ ಟೈಮ್ ನೀವು ಫೇಲ್ ಆದಾಗ, ಎವ್ರಿ ಟೈಮ್ ಡೌನ್ ಆದಾಗ, remember, always remember this, yes, ನಾನು ಇಲ್ಲಿಗೆ ನಿಲ್ಲೋ ನಿಲ್ಲೋದಿಲ್ಲ, ಮತ್ತೆ ಎಫರ್ಟ್ ಮಾಡ್ತೀನಿ, ಮತ್ತೆ ನನ್ನ ಹಂಡ್ರೆಡ್ ಪರ್ಸೆಂಟ್ನ ಕೊಡ್ತೀನಿ, ಮತ್ತೆ ಪ್ರಯತ್ನನ ಮಾಡ್ತೀನಿ ಅನ್ನುವಂಥ ಆ ವಿನ್ನರ್ಸ್ ಮೈಂಡ್ಸೆಟ್ ಏನಿದೆಯೋ ಅದುವೇ ನಿಮ್ಮ ಬದುಕಿನಲ್ಲಿ ನೀವು ಸಕ್ಸಸ್ಫುಲ್ ಆಗ್ತಿರೋ ಫೇಲ್ಯೂರ್ ಆಗ್ತಿರೋ ಕಾರಣ ಆಗುತ್ತೆ ಫ್ರೆಂಡ್ಸ್. ಸೊ ಆದ್ದರಿಂದ ಪ್ರತಿಯೊಬ್ಬರು ಕೂಡ ನೀವು ಗುರಿನ ಇಟ್ಕೊಳ್ರಿ, ಅದ್ರ ಮೇಲೆ ನೀವು ವರ್ಕ್ ಮಾಡಿ, ಪ್ರತಿಯೊಂದು ನಿಮಿಷನೂ ವರ್ಕ್ ಮಾಡಿ. Sacrifice is necessary guys. ನಿಮ್ಮ ನೀವು ಅಷ್ಟೇ ಸ್ಯಾಕ್ರಿಫೈಸ್ ಮಾಡೋದಲ್ಲ, ನಿಮ್ಮ ಜೊತೆ ಇರುವವರೆಲ್ಲರೂ ಕೂಡ ಸ್ಯಾಕ್ರಿಫೈಸ್ ಮಾಡುವಂಥ ಅವಶ್ಯಕತೆ ಬರುತ್ತೆ. ಬಟ್ ಅದರ ಅವಶ್ಯಕತೆ ತುಂಬ ಇದೆ ಫ್ರೆಂಡ್ಸ್. ನಾವು ಸ್ಯಾಕ್ರಿಫೈಸ್ ಮಾಡೋದಿಲ್ಲ, ನಾನು ಹೆಂಗೆ ಹುಟ್ಟಿದ್ದೀನಿ ಹಾಗೆ ಇರ್ತೀನಿ, ನಾನು ಹೆಂಗೆ ಬೇಕು ಹಂಗೆ ಬದುಕ್ತೀನಿ, ಹಾಗೆಲ್ಲ ನಡೆಯೋದಿಲ್ಲ ಫ್ರೆಂಡ್ಸ್. ಜೀವನ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಆ್ಯಂಡ್ ನೀವು ಒಪ್ಕೋಬೇಕು, ಆ ಬದಲಾವಣೆ ಬಂದಾಗ ಅದನ್ನು ಸ್ವೀಕರಿಸಬೇಕು ಆ್ಯಂಡ್ ಮುನ್ನುಗ್ಗಬೇಕು. Okay, that is what the make you a successful person. So ಆದ್ದರಿಂದ ಪ್ರತಿಯೊಬ್ಬರು ಕೂಡ ನೀವು ಎಫರ್ಟ್ ಹಾಕೋದು ಇಂಪಾರ್ಟೆಂಟ್. ಆಮೇಲೆ ರಿಸಲ್ಟ್ ಬಗ್ಗೆ ಭಾಳ ವರಿ ಮಾಡಬಾರ್ದು. ನನ್ನ ನಾನು ಚಾಂಪಿಯನ್ ಆಗೋಕ್ಕೆ, ನಾನು ಎಕ್ಸಾಮ್ ಪಾಸ್ ಆಗೋಕ್ಕೆ, ನಾನು ಸಕ್ಸಸ್ಫುಲ್ ಆಗೋಕ್ಕೆ ನನ್ನ ಕಡೆಯಿಂದ ಏನೇನು ಮಾಡೋಕ್ಕಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಡೋಕ್ಕಾಗುತ್ತಾ, ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಫುಲ್ ಆಗ್ತೀರಿ. ನಾರ್ಮಲಿ ಏನು ಮಾಡ್ತಾರೆ ಭಾಳಷ್ಟು ವಿದ್ಯಾರ್ಥಿಗಳು ಇವತ್ತು ಅನ್ಕೋತಾರೆ, ಎಸ್ ಗುಕೇಶ್ ಕೂಡ ಹೆಂಗೆ ಮಾಡಿದೆ ನಾವು ಮಾಡ್ಬೋದು ಅಂತ. ಬಟ್ ನಾಳೆ ನಾಡಿದ್ದು ಅಚ್ಚಿ ನಾಡಿದ್ದು ಅವರು ಇವನ್ ಊರಿಗೆ ಹೋಗಿರ್ತಾರೆ ಅಥವಾ ಯಾವುದೋ ಫ್ರೆಂಡ್ ಕಡೆ ಹೋಗಿರ್ತಾರೆ, ಏನೋ ಮಾತಾಡ್ಕೋತ ಕೂತಿರ್ತಾರೆ. And don't worry about negativity. This world is full of negativity. ಸಿಕ್ಕಾಪಟ್ಟೆ ನೆಗೆಟಿವ್ ಜನ ಇದ್ದಾರೆ. ನೀವೇನು ಮಾಡ್ತೀರೋ ನಿಮ್ಮ ಮೈಂಡ್ ಮಾತ್ರ ನಿಮಗೆ ಡಿಸಿಷನ್ ತೊಗೋಬೇಕು, ನಿಮ್ಮ ಮೈಂಡ್ನ ನೀವು ಕಂಟ್ರೋಲ್ ಒಳಗೆ ಇಟ್ಕೋಬೇಕು, ಆವಾಗ ಮಾತ್ರ ನೀವು ಕೂಡ ವಿನ್ನರ್ ಆಗೋಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ಸೊ ಆದ್ದರಿಂದ ನಮ್ಮ ಹುಟ್ಟು ಹೇಗಿದೆ ಗೊತ್ತಿಲ್ಲ, ಬಟ್ ಸಾವು ಮಾತ್ರ ನಾವು ನಾಳೆ ಸತ್ತಾಗ ನಾಲ್ಕು ಜನ ತಿರುಗಿ ನೋಡೋ ಹಾಗೆ ಮಾಡಲಿಕ್ಕೆ ನಾವು ಇದೇ ಹೊರತು we are here to do something guys. That's why I always say miles to go before I sleep. Okay, ನಾವು ಹೋಗೋಕ್ಕಿಂತ ಮುಂಚೆ ಏನಾದರೂ ರಿಮಾರ್ಕ್ಗಳನ್ನು ಬಿಟ್ಟು ಹೋಗಲೇಬೇಕು. ಹತ್ ಹದಿನೆಂಟು ವರ್ಷದ ಒಬ್ಬ ಹುಡುಗ ಜಗತ್ತೇ ತಿರುಗಿ ನೋಡುವ ಹಾಗೆ, ಭಾರತವನ್ನು ಜಗತ್ತೇ ತಿರುಗಿ ನೋಡುವ ಹಾಗೆ, ಒಂದು ಕಡೆಯಿಂದ China is you know economically growing powerful, China economically powerful ಆಗ್ತಾ ಇದೆ. ಆದರೆ ನಮ್ಮ ದೇಶದ ಹುಡುಗ ಮಾತ್ರ ಇವನ್ ಸ್ಪೋರ್ಟ್ಸ್ ಒಳಗೂ ಇದನ್ನು ಏನೋ ಚೈನಾನ ಸೋಲಿಸಿ ತೋರಿಸಿದ್ದಾರೆ. ಹಾಂ ನೋಡಿ, ಸೋಲಿಸಿದ್ದಾರೆ okay, but China is definitely ahead than us. But ಇದು ಕೂಡ ಒಂದು ಅಚೀವ್ಮೆಂಟ್ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತೀನಿ, India is a cricket crazy nation, but ಇವತ್ತು ಚೆಸ್ನ ಬಹಳಷ್ಟು ಜನ ಕರಿಯರ್ ಆಗಿ ತಗೋತಿದ್ದಾರೆ. ಹೀಗೆ ಬೇರೆ ಸ್ಪೋರ್ಟ್ಸ್ಗಳನ್ನು ಕೂಡ ತಗೋಬೇಕು ಫ್ರೆಂಡ್ಸ್. ಇನ್ನೊಂದು, ಈ ಸ್ಪೋರ್ಟ್ಸ್ ವಿಷಯಕ್ಕೆ ಬಂದಾಗ ಭಾರತದೊಳಗೆ ನಮ್ಮ ಸಮಾಜ, ನಮ್ಮ ಪೇರೆಂಟ್ಸು, ನಮ್ಮ ಶಿಕ್ಷಣ ವ್ಯವಸ್ಥೆ ಇಂಪಾರ್ಟೆನ್ಸನ್ನು ಕೊಡ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಮಗೆ ಒಲಿಂಪಿಕ್ಕಲ್ಲಿ ಮೆಡಲ್ ಬರ್ತಾ ಇಲ್ಲ. ನಾನು ಇದ್ರ ಬಗ್ಗೆ ಎಕ್ಸ್ಟೆನ್ಸಿವ್ ಆಗಿ ಎಸ್ಸೆಯನ್ನು ಮಾಡಿದ್ದೆ ಕೂಡ, ಅದು ಪಿ ಎಸ್ ಐ ಎಕ್ಸಾಮ್ ಒಳಗೆ ಕೇಳಿದ್ರು ಕೂಡ. ಆ್ಯಂಡ್ ಬೇರೆ ಸ್ಪೋರ್ಟ್ಸ್ ಮನ್ಸ್ಗಳಿಗೂ ನಾವು ರೆಸ್ಪೆಕ್ಟ್ ಕೊಡುವಂಥ ಅವಶ್ಯಕತೆ ಇದೆ. ಸ್ಪೋರ್ಟ್ಸ್ನ ಒಂದು ಕರಿಯರ್ ಆಗಿ ಸ್ವೀಕರಿಸುವಂಥ ಅವಶ್ಯಕತೆ ಇದೆ. ಈ ದೇಶದ ಭವಿಷ್ಯ ಇರೋದು ಇಂಥ ಯಂಗ್ಸ್ಟರ್ಸ್ಗಳಲ್ಲಿ, ಅವರಿಗೆ ಸಪೋರ್ಟ್ ಮಾಡುವಂಥ ಅವಶ್ಯಕತೆ ಇದೆ, ಅವರಿಗೆ ರೆಸ್ಪೆಕ್ಟ್ ಕೊಡೋ ಮಾಡುವಂಥ ಅವಶ್ಯಕತೆ ಇದೆ. ಆದರೆ ಈ ನೀಚ ಸೊಸೈಟಿ ಮಾತ್ರ ಯಾರು ಸರ್ಕಾರಿ ಉದ್ಯೋಗದೊಳಗಿದ್ದಾರೆ, ಯಾರು ಅಗೇನ್ ಆ್ಯಂಡ್ ಅಗೇನ್ ಅದೇ ಕರಪ್ಷನ್ ಮಾಡ್ತಾರೆ, ಯಾರು ಕೋಟ್ಯಾಂತರ ರೂಪಾಯಿ ಮಾಡ್ ದುಡ್ಡು ಮಾಡ್ತಾರೆ, ಯಾರು ಇನ್ನೊಬ್ಬರು ಹೊಟ್ಟೆ ಹೊಡಿತಾರೆ, ಅಂಥವ್ರಿಗೆ ಮಾತ್ರ ರೆಸ್ಪೆಕ್ಟ್ ಕೊಡ್ತಾ ಇದೆ. That is very very bad thing. ಎಲ್ಲ ಸ್ಪೋರ್ಟ್ಸ್, ಖೋ ಖೋ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು. See, we don't have football team, proper football team. Hockey ಆಗಿರ್ಬೋದು, ಹಾಕಿ ಸ್ಪೋರ್ಟ್ಸ್ಮನ್ಗಳನ್ನು ಯಾರು ರಿಕಗ್ನೈಸ್ ಮಾಡೋದಿಲ್ಲ. ಆದರೆ ಈ ದೇಶದೊಳಗಿನ ದುರಂತ ಏನಂದರೆ, ರೀಲ್ಸ್ ಮಾಡುವಂಥ ಸ್ಟಾರ್ಗಳನ್ನು, ಕಾಮಿಡಿ ಮಾಡುವಂಥವ್ರು ದೊಡ್ಡ ಸೆಲೆಬ್ರಿಟಿಗಳಾಗಿದ್ದಾರೆ. ಆದರೆ ಈ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಯಾರು ರೀಪ್ರೆಸೆಂಟ್ ಮಾಡ್ತಾರೆ, ಹಾಕಿ ಪ್ಲೇಯರ್ಸ್ ಆಗಿರ್ಬೋದು, ಕಬಡ್ಡಿ ಪ್ಲೇಯರ್ಸ್ ಆಗಿರ್ಬೋದು, ಕುಸ್ತಿ ಪ್ಲೇಯರ್ಸ್ ಆಗಿರ್ಬೋದು, ಅಂಥವರೆಲ್ಲರೂ ಕೂಡ ರಿಕಗ್ನೈಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಆಮೇಲೆ ಹಣ, ಅಧಿಕಾರ, ಆಮೇಲೆ ಈವನ್ ಹೆಸರು ಎಲ್ಲ ಬಂದಾಗಲೂ ಕೂಡ ಈ ಸ್ಪೋರ್ಟ್ಸ್ಮನ್ಗಳ ಜೀವನದೊಳಗೆ ಇಷ್ಟೆಲ್ಲ ಬದಲಾವಣೆ ಬಂದಾಗಲೂ ಕೂಡ ಅವ್ರ ರೋಲ್ ಮಾಡೆಲ್ ಆಗಿ ಹೆಂಗೆ ಉಳಿತಾರೆ? See, these all things to takes lot lot of effort guys. Okay, see, Viswanathan Anand ಅಂದರೆ ಒಂದು ಒಂದು ಡೆಫಿನೆಟ್ಲಿ ಎಂಥ ಒಂದು ಯೋಚನೆ ಬರುತ್ತೆ ನಮ್ಮ ತಲೆಯೊಳಗೆ. ಓಕೆ, ಎಂಥ ಒಬ್ಬ gentleman, true gentleman. Okay, so ಒಂದು ಸಮಾಜಕ್ಕೆ ಮಾದರಿ ಆಗಬೇಕು ಅಂದರೆ ಸ್ಯಾಕ್ರಿಫೈಸ್ ಅವಶ್ಯಕತೆ ಇದೆ, ಹಾರ್ಡ್ ವರ್ಕ್ ಅಪ್ ಅವಶ್ಯಕತೆ ಇದೆ. ಆ್ಯಂಡ್ ನಾವು ಎಲ್ಲರೂ ಕೂಡ ಈ ಥರ ಮಾಡೋಣ ಫ್ರೆಂಡ್ಸ್. ನಾವು ಅಂದ್ಕೊಂಡಿರುವಂಥ ಗುರಿ ಕಡೆಗೆ ಒಂದು ಲಾಂಗ್ ಟರ್ಮ್ ಒಂದು ಟೈಮ್ನ ಇಟ್ಕೊಂಡು ಪ್ರತಿದಿನ ಎಷ್ಟೇ ಸೋಲಾಗಲಿ, ಎಷ್ಟೇ ಕಷ್ಟಗಳು ಬರಲಿ, ಯಾರು ಬೇಕಾದವರು ಏನು ಬೇಕಾದವು ಅನ್ನಲಿ, ಅದನ್ನೆಲ್ಲ ಬಿಟ್ಟು ನಮಗೆ ಮಾತ್ರ ಇಂಪಾರ್ಟೆಂಟ್ ನಮ್ಮ ಗುರಿ ಅಂತ ನಾವೇನಾದರೂ ಎಫರ್ಟ್ ಹಾಕಿದ್ದೆ ಆದರೆ ನಾವು ಎಲ್ಲರೂ ಕೂಡ ನಾವು ಅಂದ್ಕೊಂಡಿದ್ರೊಳಗೆ ಸಕ್ಸಸ್ ಆಗ್ತೀವಿ ಅಂತ ನನ್ನ ಒಂದು ಅನಿಸಿಕೆ. ನಾನು ಇದನ್ನೇ ನಿಮಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ನಿಮ್ಮ ಗುರಿ ಏನಿದೆ ಅದ್ರ ಬಗ್ಗೆ ವರ್ಕ್ ಮಾಡಿ. Champions are born not made ಅನ್ನೋದನ್ನು ನೀವು ಒಪ್ತಿರೋಲ್ಲ ನಮಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಕಮೆಂಟ್ಗಳನ್ನು ಹಾಕಿ ಫ್ರೆಂಡ್ಸ್. ನಾನು ಹೇಳಿರುವಂಥ ಮಾತುಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಯಾಕೆ ಹೇಳೋದಿಲ್ಲ ನೀವು? I don't know guys. ಯಾಕೆ ಸುಮ್ಮನೆ ಕೂಡ್ತೀರಾ? ಏನು ಅನ್ಯಾಯ ಆದರೂ ಕೂಡ ಸುಮ್ಮನೆ ಕೂಡ್ತೀರಾ? ಆ್ಯಂಡ್ ಏನು ಹೇಳಿದರೂ ಕೂಡ ಸುಮ್ಮನೆ ಕೂಡ್ತೀರಾ? ಆ್ಯಂಡ್ ಕರ್ನಾಟಕದೊಳಗೆ ಇದು ಮೊದಲು ಒಂದು ಸ್ಲೋಗನ್ ಇತ್ತು, ಕ ಜ್ಞಾನ ದೇಗುಲವಿದು ಕೈ ಮುಗಿದುವರೆಗೆ ಬಾ ಅಂತ ಶಿಕ್ಷಣ ಸಂಸ್ಥೆಯೊಳಗೆ ಇದನ್ನು ಬರೀತಿದ್ರು. ಆದರೆ ಈಗ ಆ ಸ್ಲೋಗನ್ನ ಚೇಂಜ್ ಮಾಡಿದ್ದಾರೆ, ಜ್ಞಾನ ದೇಗುಲವಿದು ಇವತ್ತು ಧೈರ್ಯವಾಗಿ ಪ್ರಶ್ನಿಸುವಂತ ಮಾಡಿದ್ದಾರೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆಯೊಳಗೆ ವಿದ್ಯಾರ್ಥಿಗಳು ಪ್ರಶ್ನಿಸ್ತಾ ಇಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಭಾಳ ಜನ ವಿದ್ಯಾರ್ಥಿಗಳು ಬರ್ತಾರೆ, ಒಂದೇ ಒಂದು ಪ್ರಶ್ನೆ ಇಲ್ಲ. ಎಲ್ಲಿಂದ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತೀರಾ, ಎಲ್ಲಿಂದ ಜನರ ಸಮಸ್ಯೆಗಳು ನಿಮಗೆ ಅರ್ಥ ಆಗ್ತವೆ, ಎಲ್ಲಿಂದ ಜನರ ಸಮಸ್ಯೆಗಳಿಗೆ ನೀವು ಸೊಲ್ಯೂಷನ್ನ ಹುಡುಕ್ತೀರಾ? ಸೊ ಹೀಗಾದರೆ ಇದು ಚಾಂಪಿಯನ್ಸ್ಗಳ ಲಕ್ಷಣ ಅಲ್ಲ ಫ್ರೆಂಡ್ಸ್. ನಮ್ಮ ತಲೆಯಲ್ಲಿ ತಲೆ ಕ್ವಶನ್ಗಳು ಬರ್ತಿರಬೇಕು and we should answer, we should question our self first. ಅದು ಆದಮೇಲೆ ಬೇರೆಯವ್ರಿಗೂ ಕ್ವಶನ್ ಮಾಡುವಂಥ ಒಂದು ಮೆಂಟಾಲಿಟಿನ ಬೆಳೆಸಬೇಕು. ಆ್ಯಂಡ್ ಮಕ್ಕಳನ್ನು ಬೆಳೆಸ್ತಾ ಇರುವಂಥ ಪೇರೆಂಟ್ಸ್ಗೂ ನನ್ನ ರಿಕ್ವೆಸ್ಟ್ ಇಷ್ಟೇ, ಅವ್ರ ಮೇಲೆ ಪ್ರೆಷರ್ ಹಾಕಂಗಿಲ್ಲ. ಅವ್ರಿಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆಯೋ ಅದ್ರ ಮೇಲೆ ನೀವು ಸಪೋರ್ಟ್ ಮಾಡಬೇಕಷ್ಟೇ. ಅಥವಾ ಆ ಮಕ್ಕಳನ್ನು ನೀವು ಅವರ ವಯಸ್ಸಿಗೆ ತಕ್ಕಂಗೆ ಬೆಳೆಸಬೇಕೇ ಹೊರತು ಈಗಲೇ ನೀನು ಗುಕೇಶ್ ಆಗಬೇಕು, ನೀನು ಸಚಿನ್ ತೆಂಡೂಲ್ಕರ್ ಆಗಬೇಕು, ನೀನು ಎಮ್ ಎಸ್ ಧೋನಿ ಆಗಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡಬೇಡ್ರಿ. ಈಗ ಒಂದು ಮಗು ಐದನೇತೆ ಫಿಫ್ತ್ ಸ್ಟ್ಯಾಂಡರ್ಡ್ ಇದೆ ಅಂದರೆ ಆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಆ ಮಗುವಿಗೆ ಎಷ್ಟು ಕಲಿಬೇಕು ಅಷ್ಟು ಕಲಿತ್ರೆ ಬಿ ಹ್ಯಾಪಿ ಫಾರ್ that. ನೀವು ಐದನೇತೆ ಇರುವಂಥ ಮಗು ಹತ್ತನೇತೆ ಇರುವಂಥ ಎಲ್ಲ ಟೆಕ್ಸ್ಟ್ ಬುಕ್ನ ಓದಿ ನನಗೆಲ್ಲ ಹೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡ್ರಿ. ಆ್ಯಂಡ್ ಈ ವರ್ಷ ಹೋದ ವರ್ಷ ಇದ್ದಂಗೆ ಇವ ಈ ವರ್ಷ ನನ್ನ ಮಗು ಇಲ್ಲ ಅಂತ ಭಾಳ ಜನ ಪೇರೆಂಟ್ಸ್ ಹೇಳೋದನ್ನು ಕೇಳಿದ್ದೀನಿ. ಹಂಗಿರೋದಿಲ್ಲ, ನಾವೇ ಹೋದ ವರ್ಷ ಹೆಂಗಿದ್ವೋ ಈ ವರ್ಷ ಹಂಗಿಲ್ಲ, ನಮ್ಮ ಮಗು ಹೆಂಗಿರುತ್ತೆ. ಬಟ್ ಭಾಳ ಸರ್ತಿ ನಾವು ಈ ಇಂಥ ತಪ್ಪುಗಳನ್ನ ಮಾಡ್ತೀವಿ. ಸೊ ಇವುಗಳನ್ನು ಬಿಟ್ಟು ನಮ್ಮ ಎಫರ್ಟ್ನ ಹಾಕೋಣ ಫ್ರೆಂಡ್ಸ್. ಆ್ಯಂಡ್ ನಮ್ಮ ಒಂದು ಅಭಿರುಚಿಗೆ ತಕ್ಕಂಗೆ ನಾವು ಎಫರ್ಟ್ ಹಾಕ್ತಾ ಹೋಗೋಣ. ಯಾವುದೇ ರೀತಿಯಾದಂಥ ಪ್ರೆಷರ್ನ ತೊಗೊಳಂಗಿಲ್ಲ. ಇಷ್ಟಪಟ್ಟು ಕೆಲಸ ಮಾಡೋದ್ರಿಂದ ನಾವು ಸಕ್ಸಸ್ಫುಲ್ ಆಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you so much for watching the video. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. ಬಾಯ್.